ಟಿವಿ ಫೈವ್ನ ಅದ್ದೂರಿ ಮೆಗಾ ಉತ್ಸವಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಕೊನೆಯ ದಿನವೂ ಟಿವಿ ಫೈವ್ ಕನ್ನಡ ಉತ್ಸವಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಬೆಂಗಳೂರಿನ ಸಹಕಾರ ನಗರದಲ್ಲಿ ನಡೀತಾ ಇರುವ ಮೆಗಾ ಉತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನಸಾಗರ ಹರಿದು ಬರ್ತಾ ಇದೆ.
ವತಿಯಿಂದ ಕೂಡ ಸರ್ಗೆ ಒಂದು ಕೊಡುಗೆ ಇದೆ.
ಮೆಗಾ ಉತ್ಸವದಲ್ಲಿ ಸಖತ್ ಎಂಜಾಯ್ ಮಾಡಿದ್ದಾರೆ ಜನ.
ಜೋರಾದ ಚಪ್ಪಾಳೆ ಮೂಲಕ ಇವತ್ತು ಈ ಕಾರ್ಯಕ್ರಮ ಇಲ್ಲ ಅದ್ಭುತವಾಗಿ ಅದ್ದೂರಿಯಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಆಗಿದೆ ಅಂತಂದ್ರೆ ನಿಜಕ್ಕೂ ಅವರ ಸಹಕಾರ ತುಂಬಾ ಇದೆ.
ಫುಡ್ ಫ್ಯಾಷನ್ ಫನ್ ಕಾನ್ಸೆಪ್ಟ್ನ ಅಡಿಯಲ್ಲಿ ಟಿವಿ ಫೈವ್ ಮೆಗಾ ಉತ್ಸವ ಆಯೋಜನೆ ಮಾಡಲಾಗಿತ್ತು.
ಹಾಗೂ ಶ್ರೀನಿವಾಸ್ ಪ್ರಸಾದ್ ಸರ್ ಕೂಡ ಜೊತೆಲಿದ್ದಾರೆ. ಅವರಿಗೆ ನಮ್ಮ ಟಿವಿ ಫೈವ್ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ಕೊಡ್ತಾ ಇದ್ದೀವಿ. ಸರ್, ಧನ್ಯವಾದಗಳು ತಾವು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಫೈವ್ ನ ಮಾರ್ಕೆಟಿಂಗ್ ಹೆಡ್ ಆಗಿರ್ತಕ್ಕಂಥ ಪ್ರದೀಪ್ ಸರ್ ಅವರು, ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ.
ಹಾಗೆ ನಮ್ಮ ಸ್ಪಾನ್ಸರ್ ಆಗಿರುವಂತಹ ಭಾಗ್ಯಲಕ್ಷ್ಮಿ ವತಿಯಿಂದ ಕೂಡ ಸರ್ಗೆ ಒಂದು ಕೊಡುಗೆ ಇದೆ.
ಜೋರಾದ ಚಪ್ಪಾಳೆ ಮೂಲಕ ಇವತ್ತು ಈ ಕಾರ್ಯಕ್ರಮ ಇಲ್ಲ ಅದ್ಭುತವಾಗಿ ಅದ್ದೂರಿಯಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಆಗಿದೆ ಅಂತಂದ್ರೆ ನಿಜಕ್ಕೂ ಅವರ ಸಹಕಾರ ತುಂಬಾ ಇದೆ. ಹಾಗೂ ಶ್ರೀನಿವಾಸ್ ಪ್ರಸಾದ್ ಸರ್ ಕೂಡ ಜೊತೆಲಿದ್ದಾರೆ. ಅವರಿಗೆ ನಮ್ಮ ಟಿವಿ ಫೈವ್ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ಕೊಡ್ತಾ ಇದ್ದೀವಿ. ಸರ್, ಧನ್ಯವಾದಗಳು ತಾವು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಫೈವ್ ನ ಮಾರ್ಕೆಟಿಂಗ್ ಹೆಡ್ ಆಗಿರ್ತಕ್ಕಂಥ ಪ್ರದೀಪ್ ಸರ್ ಅವರು, ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ.
ಹಾಗೆ ನಮ್ಮ ಸ್ಪಾನ್ಸರ್ ಆಗಿರುವಂತಹ ಭಾಗ್ಯಲಕ್ಷ್ಮಿ ವತಿಯಿಂದ ಕೂಡ ಸರ್ಗೆ ಒಂದು ಕೊಡುಗೆ ಇದೆ.
ಜೋರಾದ ಚಪ್ಪಾಳೆ ಮೂಲಕ ಇವತ್ತು ಈ ಕಾರ್ಯಕ್ರಮ ಇಲ್ಲ ಅದ್ಭುತವಾಗಿ ಅದ್ದೂರಿಯಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಆಗಿದೆ ಅಂತಂದ್ರೆ ನಿಜಕ್ಕೂ ಅವರ ಸಹಕಾರ ತುಂಬಾ ಇದೆ. ಹಾಗೂ ಶ್ರೀನಿವಾಸ್ ಪ್ರಸಾದ್ ಸರ್ ಕೂಡ ಜೊತೆಲಿದ್ದಾರೆ. ಅವರಿಗೆ ನಮ್ಮ ಟಿವಿ ಫೈವ್ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ಕೊಡ್ತಾ ಇದ್ದೀವಿ. ಸರ್, ಧನ್ಯವಾದಗಳು ತಾವು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಫೈವ್ ನ ಮಾರ್ಕೆಟಿಂಗ್ ಹೆಡ್ ಆಗಿರ್ತಕ್ಕಂಥ ಪ್ರದೀಪ್ ಸರ್ ಅವರು, ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ.
ಅದು ಫಿಶ್ ಮ್ಯಾರಿನೇಟ್ ಮಾಡಿ, ಫ್ರೈ ಮಾಡಿ, ಆಮೇಲೆ ಮಾಡ್ತೀವಲ್ಲ. ಪನ್ನೀರ್ ಆದ್ರೆ ಫ್ರೈ ಮಾಡೋಕ್ಕಾಗಲ್ಲ. ಅದು ಮ್ಯಾರಿನೇಟ್ ಅದರ ಫೋಕಲ್ಲಿ ಚುಚ್ಚಿ, ಸ್ವಲ್ಪ ಪೆಪ್ಪರ್, ಸಾಲ್ಟ್ ಹಾಕಿ.
ಪ್ರತಿನಿಧಿ ನಿರಂತರ ಗಣೇಶ್ ಜೊತೆ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ ನೋಡಿ.
ಎಸ್, ಟಿವಿ ಫೈವ್ನ ಮೆಗಾ ಉತ್ಸವದ ಕೊನೆಯ ದಿನ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಕಿಡ್ಸ್ ನೋ ಫೈರ್ ಒಂದು ಫುಡ್ ಅನ್ನು ತಯಾರು ಮಾಡ್ಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಿರಂತರ ಗಣೇಶ್ ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮದಲ್ಲಿ ಕಳೆದ ಎರಡು ದಿನಗಳಿಂದ ಬರೋಕ್ಕಾಗಿಲ್ಲ, ಬಟ್ ಇವತ್ತು ಕೊನೆ ದಿನ ಆಗಮಿಸಿದ್ದಾರೆ. ನಿಜಕ್ಕೂ ಖುಷಿಯಾಗಿದೆ ಸರ್. ಟಿವಿ ಫೈವ್ನ ಈ ಒಂದು ಮೆಗಾ ಉತ್ಸವದ ಬಗ್ಗೆ ಹೇಳೋದಾದ್ರೆ,
ಮೊದಲನೇದಾಗಿ ನಾನು ಟಿ ವಿ ಫೈವ್ಗೆ ಹೃದಯ ತುಂಬಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದರೆ ಈಗಿನ ಲೈಫ್ ಸ್ಟೈಲಲ್ಲಿ ಇಷ್ಟೊಂದು ದೊಡ್ಡ ಮಟ್ಟಿಗೆ ಒಂದು ಆಹಾರ ಉತ್ಸವ ಮತ್ತು ಆಹಾರ ಜೊತೆಗೆ ಎಲ್ಲ ಇದೆ ಇಲ್ಲಿ, ಏನಿಲ್ಲ ಅಂತಿಲ್ಲ. ಇನ್ಕ್ಲೂಡಿಂಗ್ ಮಕ್ಕಳಿಗೆ ಆಟೋಟ ಸ್ಪರ್ಧೆ ಇರ್ಬೋದು, ಮತ್ತು ಮಕ್ಕಳಿಗೆ ಸ್ಪರ್ಧೆಗಳು, ಮತ್ತು ಏನೋ ಮನೇಲಿ ಪ್ರಿಪೇರ್ ಮಾಡ್ಕೊಂಬಂದಿರೋವಂಥ ಆಹಾರ ಅದರದ ಒಂದು ಸ್ಪರ್ಧೆ, ಮತ್ತು ಭಾಳಷ್ಟು ಕಾರ್ಗಳನ್ನು ಪ್ರದರ್ಶನ, ಮತ್ತು ಹರ್ಬಲ್ ಆರ್ಗ್ಯಾನಿಕ್ ಫುಡ್ಸ್ ಏನೇನು ಮಾಡಿದ್ದಾರೆ ಅವೆಲ್ಲ ಸಿ ಈ ಈಗಿನ ನಮ್ಮ ಪೀಳಿಗೆಗೆ ಇದೆಲ್ಲ ನಮ್ಗೆ ತೋರಿಸ್ಬೇಕಾಗಿದೆ. ಯಾಕಂದರೆ ನಾವೆಲ್ಲ ನೋಡಿರ್ಬೋದು ಆರ್ಗ್ಯಾನಿಕ್ ಫುಡ್ ಎಷ್ಟು ಅಗತ್ಯ ಅಂತ ಈಗ ಅದರ ಮಹಾತ್ಮನ ಮಹತ್ವವನ್ನು ಕಂಡ್ಕೊತಾ ಇದೆ. ಯಾಕಂದರೆ ಕಾರ್ಡಿಯಾಕ್ ಅರೆಸ್ಟ್ಗಳು ಎಷ್ಟೊಂದು ಜಾಸ್ತಿ ಆಗಿದೆ ಯುವ ಪೀಳಿಗೆಯಲ್ಲಿ. ಇದೆಲ್ಲ ಏನಕ್ಕೆ ಆಗ್ತಾದೆ ಅಂದರೆ because of adulterated foods ಮತ್ತು ಅವ್ರ ಲೈಫ್ ಸ್ಟೈಲು. ಸೊ ಇವೆಲ್ಲ ಇಲ್ಲಿ ಒಂದು ಹರ್ಬಲ್ ಸ್ಟೋರ್ಗೆ ಹೋಗಿದ್ದೆ ನಾನು, ಸಹ ಟೇಸ್ಟ್ ಮಾಡಿದೆ. ಅದು ಡಯಾಬಿಟಿಕ್ ಇರೋರು ಬರ್ಬೋದು ಅಥವಾ ನಾನ್ ಡಯಾಬಿಟಿಕ್ಸ್ಗೂ ಸಹ ಅದು ಇದೆ. ಸೊ ಇದು ನಾವು ದೇಸಿಯ ಒಂದು ಈ ಪದಾರ್ಥಗಳಿಗೆ ನಾವು ಒತ್ತು ಕೊಡಬೇಕಾಗಿರುವಂಥ ಸಮಯ ಬಂದಿದೆ. ಈಗ ಮೇಕ್ ಇನ್ ಇಂಡಿಯಾ ಅಂತ ಏನು ನಮ್ಮ ಮೋದಿಜಿ ಅವರ ಕನಸಿದೆ, ಅದೆಲ್ಲ ನೀವು ಅದರ ಒಂದು ಪ್ರೇರಣೆಯಿಂದ ಇದೊಂದು ಫುಡ್ ಮೇಳನ ಆರ್ಗನೈಸ್ ಮಾಡಿದ್ರ. ಇಲ್ಲಿ ಯಾವುದು ನೀವೆಲ್ಲ ನೋಡಿರ್ಬೋದು, ಬರೀ ಹೊರಗಡೆ ನೋಡಿ ಬರೀ ಬರ್ಗರ್ಸು ಎಲ್ಲ ಅಂದರೆ ಫಾಸ್ಟ್ ಫುಡ್ಗಳು ಬರೀ ಅಂಥವೇ ಜಾಸ್ತಿ ಏನೋ ಮಕ್ಕಳಲ್ಲಿ ಜಾಸ್ತಿ ಪ್ರೇರಣೆ ಬರ್ತಾ ಇದೆ. ಅದಕ್ಕೆ ಈ ಥರದೂ ಸಹ ನಾವು ಒತ್ತನ್ನ ಕೊಡಬೇಕು. ಅತಿ ಜಾಸ್ತಿ ಈ ಇದನ್ನು ಮಕ್ಕಳಿಗೆ ಸಹ ನಾವು ತಾವು ಪ್ರದರ್ಶನ ಕೊಡಬೇಕಾಗತ್ತೆ. ಇದು ಈಗ ಫ್ರೈಡೇ ಸ್ಯಾಟರ್ಡೆ ಸಂಡೇ ಮಾಡಿದರೆ ಬಹಳ ಸಂತೋಷ. ಯಾಕಂದರೆ ಅವರ ಸ್ಟೆಫ್ ಸ್ಟ್ರೆಸ್ಫುಲ್ ಲೈಫ್ ಸ್ಟೈಲಲ್ಲಿ ಅವರೆಲ್ಲ ಬಂದು ಈ ಥರ ಒಂದು ಮನೋರಂಜನೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರಲ್ಲ. ಸುಮಾರು ನಾನು ಕೇಳ್ಪಟ್ಟಂಗೆ ನಿನ್ನೆ ಹದಿನೈದರಿಂದ ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಒಂದು ರಿಲ್ಯಾಕ್ಸ್ ಮೂಡ್ ಥರ ಇರುತ್ತೆ. Because ಏನೇ ಇದ್ರೂ ಈ ಸ್ಟ್ರೆಸ್ಫುಲ್ ಲೈಫ್ ಸ್ಟೈಲಲ್ಲಿ ಮನೆಗೆ ಬಂದು ವಾಪಸ್ ಅದೇ ರೊಟೀನ್ ಲೈಫ್ ಸ್ಟೈಲಲ್ಲಿ ಈ ಥರ ಒಂದು ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಮಾಡಿರೋದು ನಮಗೆ ತುಂಬ ಸಂತೋಷ ತಂದಿದೆ. ಅತಿ ಹೆಚ್ಚಿನ ಈ ಥರ ಒಂದು ಮೇಳಗಳನ್ನ ತಾವು ಎಸ್ಪೆಷಲಿ ಟಿ ವಿ ಫೈವ್ ಅವರು ಇದೊಂದು ಇನಿಷಿಯೇಟಿವ್ ತೊಗೊಂಡು ಈ ಜಾಗದಲ್ಲಿ ಮಾಡಿರೋದು ಬಹಳ ಖುಷಿ ತಂದಿದೆ. ಮತ್ತು ನಮ್ಮ ಯುವ ಜನತೆ ಮತ್ತು ನಮ್ಮ ಈ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಜನತೆಗೆ ತಾವು ಇದೊಂದು ಕೊಡುಗೆ ಕೊಟ್ಟಿರೋದು ಬಹಳ ಖುಷಿ ತಂದಿದೆ. ಮತ್ತು ಈ ಒಂದು ರೀತಿ ಇದೇ ರೀತಿ ತಾವು ಹಲವಾರು ಮೇಳಗಳನ್ನ ಮಾಡಬೇಕು. ನಮ್ಮ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಯಾವುದೇ ಒಂದು ಮೇಳಗಳು ಮಾಡೋದ್ರಲ್ಲಿ ನಾವು ನಮ್ಮ ತಂಡ ಮತ್ತು ನಮ್ಮ ಇಡೀ ಕ್ಷೇತ್ರದ ಜನತೆ ಪರವಾಗಿ ತಮಗೆ ಸಹಕಾರ ಇರುತ್ತೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಎಸ್ ಸರ್, ಈಗ ತಾನೇ ನೀವು ಮಕ್ಕಳು ಏನು ಮಾಡ್ಕೊಂಬಂದಿದ್ದನ್ನು ಟೇಸ್ಟ್ ಮಾಡಿದ್ರಿ, ಎಲ್ರದ್ದು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮಗೆ ಪರ್ಟಿಕ್ಯುಲರ್ ಯಾವ್ದು ಇಷ್ಟ ಆಯಿತು ಅಂತ ಸರ್?
ನೋಡಿ, ಮಕ್ಕಳು ಮಾಡಿರೋದು ಸೊ ಎಲ್ಲ ಏಳು ಸಹ ಬಹಳ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. Because ನೋಡಿ, ಎಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು, ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳು, ಸಿಕ್ಸ್ ಸ್ಟ್ಯಾಂಡರ್ಡ್ ಮಕ್ಕಳು, ಆ ಒಂದು ಚಿಕ್ಕ ವಯಸ್ಸಲ್ಲೇ ಈ ಒಂದು ಕಾಂಪಿಟೇಟಿವ್ ಸ್ಕಿಲ್ಸ್ನ ತಾವು ಬೆಳವಣಿಗೆ ಮಾಡ್ತಾ ಇದ್ದೀರಾ. ಹಾಗೂ ಪೋಷಕರು ಸಹ ಇದಕ್ಕೆ ಸಾಥನ್ನ ಕೊಟ್ಟು ಅವರು ಉತ್ಸಾಹದಿಂದ ಅವ್ರ ಮಕ್ಕಳಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಯಾಕಂದರೆ ಈಗಿನ ಯುಗದಲ್ಲಿ ನಾವೆಲ್ಲ ಫಾಸ್ಟ್ ಫುಡ್ ಯುಗಕ್ಕೆ ಬಂದಿದ್ದೀವಿ. ಏನಾದರೆ ಸ್ವಿಗ್ಗಿ, ಟೊಮ್ಯಾಟೊ, ಝೊಮ್ಯಾಟೊ ಅಂದ್ಕೊಂಡು ನಾವು ಕಾಲ ಕಳೆಯೋ ಸಮ ಸಂದರ್ಭದಲ್ಲಿ ತಾವು ದೇಸಿಯ ಒಂದು ಆಹಾರಕ್ಕೆ ಒತ್ತನ್ನು ಕೊಟ್ಟು ಈ ಒಂದು ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ರೆ ಭಾಳ ಖುಷಿಯಾಗಿದೆ. ಏಳು ಏಳು ತಂಡದ ಮಕ್ಕಳು ಸಹ ತುಂಬ ಚೆನ್ನಾಗಿ ಆಹಾರನ ಪ್ರಿಪೇರ್ ಮಾಡಿದ್ದಾರೆ. ಅದರಲ್ಲಿ ನೋ ಡೌಟ್ಸ್ ಅಬೌಟ್ it. ಯಾರು ಫಸ್ಟು ಯಾರು ಸೆಕೆಂಡ್ ಅನ್ನೋದು ಭಾಳ ಕಷ್ಟ ಆಗುತ್ತೆ. Because ನಾನು ಏಳು ಜನಕ್ಕೂ ಏಳು ಅವಾರ್ಡ್ನು ಕೊಡಬೇಕು ಅಂತ ನನ್ನ ಅನಿಸಿಕೆ ಇದೆ.
Yes sir, thank you sir. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಮಕ್ಕಳಿಗೆ ವಿಶ್ ಮಾಡಿದ್ದು, ಜೊತೆಗೆ ಸಾಕಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳಿದೆ, ಇವತ್ತು ಕೂಡ ಇದ್ದು ತಾವು ಎಂಜಾಯ್ ಮಾಡಬೇಕು.
ಖಂಡಿತವಾಗ್ಲು
ಟಿ ಫೈವ್ ಜೊತೆ ನಿಮ್ಮ ಸಹಕಾರ, ನೀವು ಆಗಲೇ ಹೇಳಿದ ಸಹಕಾರ ಸಹಕಾರ ನಗರ ಜೊತೆ ನೀವು ಕೂಡ ಇರಬೇಕು.
ಖಂಡಿತವಾಗ್ಲು.
ಧನ್ಯವಾದಗಳು ಸರ್. ಎಸ್, ಇದು ನಿರಂತರ ಗಣೇಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನದಾಫ್ ಜೊತೆ Ramesh, T five news, Bengaluru.
Vibha, Vibha ಹೆಸರು ಕೊಟ್ಟಿದ್ದೀರಾ ಡ್ಯಾನ್ಸ್ಗೆ, ಸೋಲೋ ಡ್ಯಾನ್ಸ್ ವಿಭಾ. ಕ್ಯಾನ್ಸಲ್ ಮಾಡ್ತೀನಿ ದಯವಿಟ್ಟು ಬೇಗ ಯಾರು ಅಂತ. ವಿಭಾ.
ನೋಡಕ್ ಮಾತ್ರ ಸೀತೆ ಹಂಗೆ ಇದ್ಲು, ನೋಡ್ತಿದಂಗೆ ಸರದ್ ಜೊತೆ ಎದ್ಲು, ಬಾಯ್ ಬಾಯ್ ಅಂದ್ಲು. ಏ ಶಿವ ಶಿವ ಊರ್ ತುಂಬಾ ಹುಡ್ಗೀರು, ಹಂಗಂತ ಬೀಳೋದು ಬೇಡಗರು.